ಮುಂಜಾನೆದ್ದು ಕುಂಬಾರಣ್ಣ ಕನ್ನಡದ ಅತ್ಯಂತ ಪ್ರಸಿದ್ಧ ಜನಪದ ಗೀತೆ ಇದು. ಈ ಜನಪದ ಗೀತೆಯನ್ನು ನಿಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ಜನಪದ ಗೀತೆ ಸ್ಪರ್ಧೆಗಾಗಿ ಹಾಡಬಹುದು. ಈ ಒಂದು ಮುಂಜಾನೆದ್ದು ಕುಂಬಾರಣ್ಣ ಜನಪದ ಗೀತೆಯನ್ನು ಹಾಡುವುದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ. ಹಾರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಗಟ್ಟಿಸಿ ಮಣ್ಣ ತುಳಿದಾನ. ಒತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಘಟ್ಟಿಸಿ ಮಣ್ಣ ತುಳಿದಾನ. ಘಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಹೈರಾಣಿ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಹೈರಾಣಿ, ಮಿತ್ರೇರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ, ಹರ್ಯಾಡಿ ಮಣ್ಣ ತುಳಿದಾನ. ಹಕ್ಕಿ ಹಿಟ್ಟು ನಾನು ತುಂಬಿಕೊಂಡು ತಂದಿವ್ನಿ, ಗಿಂಡೀಲಿ ತಂದಿವ್ನಿ ತಿಳಿದುಪ್ಪ. ಹಕ್ಕಿ ಹಿಟ್ಟು ನಾನು ತುಂಬಿಕೊಂಡು ತಂದಿವ್ನಿ, ಗಿಂಡೀಲಿ ತಂದಿವ್ನಿ ತಿಳಿದುಪ್ಪ. ಗಿಂಡೀಲಿ ತಂದಿವ್ನಿ ತಿಳಿದುಪ್ಪ, ಕುಂಬಾರಣ್ಣ ತಂದಿಡು ನಮ್ಮ ಹೈರಾಣಿ. ಗಿಂಡೀಲಿ ತಂದಿವ್ನಿ ತಿಳಿದುಪ್ಪ, ಕುಂಬಾರಣ್ಣ ತಂದಿಡು ನಮ್ಮ ಹೈರಾಣಿ, ತಂದಿಡು ನಮ್ಮ ಹೈರಾಣಿ. ಒತ್ತಾರೆದ್ದು ಕುಂಬಾರಣ್ಣ ಹಾಲು ಬಂಡನ, ಹರ್ಯಾಡಿ ಮಣ್ಣ ತುಳಿದಾನ, ಹಾರಾಡಿ ಮಣ್ಣ ತುಳಿದಾನ. ಕುಂಬಾರಣ್ಣನ ಮಡದಿ ಕಡಗದ ಕೈ ಇಕ್ಕಿ ಕೊಡದ ಮೇಲೆ ನಾ ಬರೆದಾಳ. ಕುಂಬಾರಣ್ಣನ ಮಡದಿ ಕಡಗದಾಗ ಕೈ ಇಕ್ಕಿ ಕೊಡದ ಮೇಲೆ ನಾ ಬರೆದಾಳ.
ಕೊಡದ ಮೇಲೆ ನಾ ಬರದಾಳ, ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಕೊಡದ ಮೇಲೆ ನಾ ಬರದಾಳ, ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ, ಶರಣ ಬಸವನ ನಿಲ್ಲಿಸ್ಯಾಳ. ಹೊತ್ತರೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ, ಹರ್ಯಾಡಿ ಮಣ್ಣ ತುಳಿದಾನ.